ನಾನೆಲ್ಲ ಫೋನ್ ಹಾಕೊಳ್ಳೇನೋ ಅನ್ಕೊಂಡೆ. ನೋಡ, ಅವ್ನ್ ಗಂಡನ್ ಮಟ್ಟಕ್ ಸಣ್ಣ ಆದ್ರೆ ಜೋಡಿ ಕಾಣೋದು. ಇಲ್ಲಾಂದ್ರೆ ಆನೆಗೂ ಇಲಿಗೂ ಇರೋ ವ್ಯತ್ಯಾಸ ಕಾಣ್ತದೆ. ಆ ಮಗ ಅಲ್ಲೆಲ್ಲ ನಮ್ ಬಾಬಾ ಎಲ್ಲ ತಿರುಗ್ತದೆ.
ಇಲ್ಲೇ ಬಿಟ್ಟೋಗೋರಾ?
ಅವಳು ಇಲ್ಲೇ ಅವಳೆ ಕಣಪ್ಪಿ. ಅಲ್ಲೇ 5-6 ದಿವಸ ಆಯ್ತು.
ಅಮೋಘ ವರ್ಷ, ಹಾಯ್, ಗುಡ್ ಆಫ್ಟರ್ನೂನ್. ಫಸ್ಟು ನಾನೇ present madam, thank you so much. ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಹಾಯ್ ಶರತ್, ನಮಸ್ಕಾರ ನಮಸ್ಕಾರ. ಹಾಯ್ ಶರತ್, ನಮಸ್ಕಾರ. ಊಟ ಆಯ್ತಾ ಶರತ್? ಎಲ್ಲಿ ಹೋಗ್ತಾ ಇದ್ದೀರಾ ಒಬ್ರೇ? ಏ, ನಾವ್ ಒಬ್ರೇ ಹೋಗ್ತಾ ಇಲ್ಲ, ನಾನು ನಮ್ಮ ಸಿಸ್ಟರ್ ಇಬ್ರು ಹೋಗ್ತಾ ಇದೀವಿ. ಒಂದು ಮ್ಯಾರೇಜ್ ಇದೆ, ಹೋಗ್ತಾ ಇದೀವಿ. ಏನು ಊಟ ಮೇಡಮ್? ಊಟ ಅನ್ನ ಸಾಂಬಾರ್, ಪಲ್ಯ, ರೊಟ್ಟಿ. ನಿಮ್ಮದು? ನಮ್ಮದು ರೈಸ್ ಸಾಂಬಾರು. ಅಮೋಘ ವರ್ಷ ಅವರೇ, ಎಲ್ಲಿ ಸ್ಕೂಲ್ ಹತ್ರ ಕಾಣ್ಲೇ ಇಲ್ಲ ನೀವು? ಶರತ್, ನಮ್ದು ಮೇಡಮ್ ಊಟ ಪಲಾವ್ ತಿಂದೆ. ಮಧ್ಯಾಹ್ನ ಪಲಾವ್ ತಿಂದ? ಶರತ್, ಲೈವಿಗೆ ಬನ್ನಿ ಅಂತ ಕರ್ದಿದ್ರಲ್ಲ, ಅದಕ್ಕೆ ಬಂದಿದ್ದೀನಿ. ಏನ್ ಸಮಾಚಾರ? ಅಮೋಘ ವರ್ಷ, ನೀವು ಬಸ್ಸಲ್ಲಿ ಇದ್ದೀರಿ, ನಾನು ಸ್ಕೂಲ್ ಪಕ್ಕದಲ್ಲೇ ಇದ್ದೀನ್ರಿ. ನಾನಿವಾಗ ಸ್ಕೂಲ್ ಹತ್ರ ಹೋಗಿನೇ ಬಸ್ಸಿಗೆ ಬಂದಿರೋದು. ಸ್ಕೂಲ್ ಹತ್ರ ಹೋಗಿ ವಿಸಿಟ್ ಕೊಟ್ಟು ಮಕ್ಕಳು ಮಾತಾಡಿಸ್ಕೊಂಡು ಬರ್ತಾ ಇದ್ದೀನಿ, ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಸುಮ್ಮನೆ ಸುಳ್ಳು ಬೇರೆ ಹೇಳ್ತೀರಾ ಸ್ಕೂಲ್ ಹತ್ರ ಇದ್ದೀನಿ ಅಂತ. ಹಾಯ್ ಶರತ್, ಮತ್ತೆ ಹೇಗಿದ್ದೀರಾ? ಎಲ್ಲೋದ್ರಿ ಶರತ್? ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದೀರಾ? ಅಮೋಘ ವರ್ಷ, ನಮ್ಮ ಸ್ಕೂಲಲ್ಲಿ ಇದ್ದೀನಿ, ಸರ್ವೋದಯ ಸ್ಕೂಲ್ ಪಕ್ಕ ಅಲ್ಲ. ಅಲ್ಲ, ಮತ್ತೆ ಯಾವಾಗಲೂ ಸರ್ವೋದಯ ಸ್ಕೂಲ್ ಪಕ್ಕದಲ್ಲೇ ಇದ್ದೀನಿ ಅಂದ್ರೆ ಇವಾಗ ಯಾಕೆ ಬೇರೆ ಕಡೆ ಇದ್ದೀನಿ ಅಂತ ಹೇಳ್ತೀರಾ? ಅಲ್ಲ, ಯಾವಾಗ ಲೈವಿಗೆ ಬಂದ್ರು ಸರ್ವೋದಯ ಸ್ಕೂಲ್ ಪಕ್ಕದಲ್ಲೇ ಇದ್ದೀನಿ ಮೇಡಮ್, ಸ್ಕೂಲ್ ಮೇಲಿದ್ದೀನಿ ಮೇಡಮ್, ಸ್ಕೂಲ್ ಕೆಳಗಿದ್ದೀನಿ ಮೇಡಮ್ ಅಂತೀರಾ.
ಮಕ್ಳಿಗೆಲ್ಲ ಊಟ ಮಾಡ್ಸಿದ್ರ ಸರ್ ಅಮೋಘ ವರ್ಷ ಅವ್ರೆ? ನಮ್ಮ ಸ್ಕೂಲ್ ಮುಗಿದ ನಂತರ ಸರ್ವೋದಯ ಸ್ಕೂಲ್ ಪಕ್ಕದಲ್ಲಿ ಇರ್ತೀನಿ. ನೀವು ಸ್ಕೂಲ್ ಮುಗಿಸ್ಕೊಂಡೇ ಬರೋದಾಗಿದ್ರೆ ಓಕೆ ಓಕೆ ಡನ್. ನಿಮ್ ಸ್ಕೂಲ್ ಮಕ್ಳಿಗೆಲ್ಲ ಕೇಳ್ದೆ ಅಂತ ಹೇಳಿ, ಆಯ್ತಾ? ಯಾರ್ಯಾರು ಲೈವ್ ಅಲ್ಲಿ ಇದ್ದೀರಾ, ಪ್ಲೀಸ್ ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಅಮೋಘ ವರ್ಷ, ಮತ್ತೇನು ಸಮಾಚಾರ ಮಿಸ್? ಹೇಳಿ ಮಾಸ್ಟರ್ ನೀವೇ. ಶರತ್, ಸಾರಿ, ಕಾಲ್ನಲ್ಲಿ ಇದ್ದೆ. It's okay, ಪರವಾಗಿಲ್ಲ ಶರತ್, ಗೊತ್ತಾಯ್ತು. Thank you ಬಂದಿದ್ದಕ್ಕೆ. ಅಲ್ಲ ನೋಡಿ, ಬಸ್ಸಲ್ಲಿ ಲೈವ್ ಮಾಡ್ತಾ ಇದ್ದೀನಿ ನಿಮ್ಗೋಸ್ಕರ ಶರತ್. ಮತ್ತೆ ಹೇಗ್ ನಡೀತಾ ಇದೆ ವರ್ಕು? ಸೂಪರ್ ಮೇಡಮ್, ಹೌದಾ? ಸೂಪರ್ ಆಗಿದೆ. ನಿಮ್ದು ಕಾಫಿ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಏರಿಯಾದ ಮದ್ವೆ ಇರೋದು?
ಶರತ್, ನಿಮ್ಮದು ಸಿಗ್ನಲ್ ಸಿಗ್ತಾ ಇಲ್ಲ ಅನ್ಸುತ್ತೆ ಮೇಡಮ್. ಹೌದು, ಬಸ್ಸಲ್ಲಿ ಯಾಕೋ ಸಿಗ್ನಲ್ ಸಿಗ್ತಾ ಇಲ್ಲ. ಎಲ್ಲಿ ಮೇಡಮ್? ಬ್ಯಾಡ್ರಳ್ಳಿ. ಬ್ಯಾಡ್ರಳ್ಳಿ ಬೇಜಾನ್ ದೂರ ಇದೆ ನಮಗೆ. ಹೌದಾ? ಅಲ್ಲ, ನೀವೆಲ್ಲಿ ಹೇಳಿದ್ದು? ನಿಮ್ಮ ಏರಿಯಾ ಯಾವ್ದಂತ ಹೇಳಿ, ಮರ್ತೋಯ್ತು ನನಗೆ. ನಾನು ನಮ್ಮ ಮನೆಯಿಂದ 30 ಕಿಲೋಮೀಟರ್ ದೂರ ಕೆಲಸದಲ್ಲಿ ಇರೋದು. ಬ್ಯಾಡ್ರಳ್ಳಿ ಮನೆಯಿಂದ 20 ಕಿಲೋಮೀಟರ್ ಇದೆ. ಹೌದಾ? ನಾನು ರಾಜಾಜಿನಗರ್, ಅಂದರೆ ನವರಂಗ್ ಥಿಯೇಟರ್ ಗೊತ್ತಾ? ಅಲ್ಲಿಗೆ ಹತ್ರ. ಅಷ್ಟು ದೂರನಾ? Okay okay. ಗೊತ್ತು ನವರಂಗ್ ಥಿಯೇಟರ್. ಅಷ್ಟು ದೂರದಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ?
ಪ್ರಿಯಾ ಅಕ್ಕೋ, hi hi Priya, how are you? ನೀನ್ ವಿಡಿಯೋಸ್ ನೋಡ್ತಾ ಇದ್ದೆ ಪ್ರಿಯಾ, ಬೆಳಗ್ಗೆ ಕಮೆಂಟ್ ಕೂಡ ಮಾಡಿದೀನಿ ನೋಡಿ. ಅಲ್ಲ, ಇವತ್ ಯಾರ್ದು ಅತ್ತೆ ಅಂತ ಹಾಕಿದ್ರಲ್ಲ, ನಕ್ಕು ನಕ್ಕು ಸಾಕಾಯ್ತು ಅವ್ರದ್ದು ವಿಡಿಯೋ ನೋಡಿ ಪ್ರಿಯಾ. ಯಾರದು, ನಿಮ್ಮ ಅತ್ತೆನಾ? ಶರತ್ ಕೆಲಸ ಮಾಡ್ತಾ ಇರೋದು ಕನಕಪುರ ರೋಡ್ನಲ್ಲಿ ಮೇಡಮ್. ಅಲ್ಲ, ನೀವಿರೋದೆಲ್ಲಿ, ವರ್ಕ್ ಮಾಡ್ತಿರೋದೆಲ್ಲಿ? ಪ್ರಿಯಾ, ಚೆನ್ನಾಗಿದಾವ ಅಕ್ಕ ವಿಡಿಯೋಸ್? ಹೌದು ಪ್ರಿಯಾ, ಚೆನ್ನಾಗಿದೆ. ಅಂದ್ರೆ ನೀನು ಮಾಮೂಲಿ ನಾರ್ಮಲ್ ಸಾಂಗಿಗಿನ್ನ ಜಾನಪದ ಸಾಂಗಿಗೆ ಮಾಡ್ತಿದೀಯಲ್ಲ, UK ಸಾಂಗಿಗೆ, ಸೊ ಅದನ್ನೇ ಮಾಡು. ತುಂಬಾ ಚೆನ್ನಾಗಿ ವ್ಯೂಸುನು ಬಂದಿದೆ, ಲೈಕ್ಸುನು ಬಂದಿದೆ. ಬೇರೆ ಸಾಂಗ್ ಮಾಡೋದಕ್ಕೆ ಹೋಗ್ಬೇಡ. ಪ್ರಿಯಾ, ಹೌದು, ಅತ್ತಿದಿರ್ದು ಅಕ್ಕೋ. ಅಲ್ಲ, ಇಬ್ರು ಅತ್ತೆದಿರೇನಾ? ಅವ್ರು ನಡ್ಕೊಂಬರೋದ್ ನೋಡಿ ನಗು ಬಂತು ಪಾಪ. ಏನ್ ಊಟ ಮಾಡ್ದೆ ಪ್ರಿಯಾ? ಓ, ತೂ ಕೂಡ ಅತ್ತೆದೀರು. ನೋಡ್ದೆ ನೋಡ್ದೆ ನಿಮ್ಮ ಅತ್ತೆದೀರ್ನ ಮಾರ್ನಿಂಗು ವಿಡಿಯೋದಲ್ಲಿ. ಏನ್ ಮಾಡಿದೀರಾ? ಏನ್ ಊಟ ಮಾಡಿದ್ರಿ ಪ್ರಿಯಾ? ಕಾಫಿ ಆಯ್ತಾ ಅಕ್ಕು? ಕಾಫಿ ಇನ್ನ ಇಲ್ಲ ಅಕ್ಕು, ಎಲ್ಲ ಹೋಗ್ತಾ ಇದ್ದೀನಿ ಮದ್ವೆಗೆ. ಕಾಫಿನೂ ಇಲ್ಲ ಏನಿಲ್ಲ, ಒಂದೇ ಸಲ ಚೌಟ್ರಿಲಿ ಊಟ ಬಾರಿಸೋದೆ. ನಿಂದಾಯ್ತಾ ಅಕ್ಕು ಕಾಫಿ? ಶರತ್, ನೀವು ನವರಂಗ್ ಬಂದೇ ಹೋಗ್ಬೇಕು ಅನ್ಸುತ್ತೆ ಅಲ್ವಾ ಮೇಡಮ್? ಇಲ್ಲ ಸರ್, ಇಲ್ಲಿ 8ನೇ ಮೈಲಿ ಇಳ್ಕೊಂಡ್ರು ಹೋಗ್ಬೋದು. 8ನೇ ಮೈಲಿ ಇಳ್ಕೊಂಡು ನಮ್ಮ ಸಿಸ್ಟರ್ ಮನೆ ಇರೋದು ಅಲ್ಲೇ ಅಕ್ಕಪಕ್ಕದಲ್ಲಿ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಹೋಗ್ತೀವಿ.
ಪ್ರಿಯಾ ಹೂ ಫುಲ್ ಮೀಲ್ಸ್ ಅನ್ನಿ ಯಾಕೋ. ಹೌದು, ಮದ್ವೆ ಊಟ ಅಂದ್ರೆ ನೋಡಿದಿಲ್ಲ ಪ್ರಿಯಾ. ನಾನು ಅದಕ್ಕೆ ಮಧ್ಯಾಹ್ನ ಸ್ವಲ್ಪ ಲೈಟ್ ಆಗಿ ಊಟ ಮಾಡಿದ್ದೀನಿ, ಜಾಸ್ತಿ ಮಾಡಿಲ್ಲ. ಮದ್ವೆಲಿ ಊಟ ಮಾಡಕ್ ಆಗಲ್ಲ ಅಂತ. ಆದ್ರೂ ಮದ್ವೆಲೆಲ್ಲ ಒಂಥರ ಏನು ಗೊತ್ತಾ, ಈ ವೆಜ್ಗಿನ್ನ ನಾನ್ ವೆಜ್ ಮಾಡಿಸ್ಬೇಕು, ಚೆನ್ನಾಗಿರುತ್ತೆ ಪ್ರಿಯಾ. ವೆಜ್ ತಿಂದು ತಿಂದು ಅದೇ ಪಲಾವು, ಅದೇ ಅನ್ನ ಸಾಂಬಾರು, ಒಬ್ಬಟ್ಟು, ದೋಸೆ ಇಷ್ಟೇ ಮಾಡ್ತಾರೆ. ಆ chicken non veg mutton biryani ಇಲ್ಲ ಚಿಕನ್ ಬಿರಿಯಾನಿ ಮಾಡಿದ್ರೆ ಮುಸ್ಲಿಮ್ಸ್ ತರ ಸಖತ್ತಾಗಿರುತ್ತೆ. ಯಪ್ಪ ಅಕ್ಕೋ. ಯಾಕೆ ಪ್ರಿಯಾ, ನಗು ಬಂತಾ? ನೀನು ಕೂಡ ಹಂಗೆ ಮಾಡಾಯ್ತಾ? ಮದ್ವೆ ಇದೆ ಅಂದ್ರೆ ಮಧ್ಯಾಹ್ನ ಲೈಟ್ ಆಗಿ ಊಟ ಮಾಡು. ಮತ್ತೆ ಇಲ್ಲೇ ನಾವು ಹೊಟ್ಟೆ ತುಂಬಾ ಊಟ ಮಾಡಿ ಹೋದ್ರೆ ಅಲ್ಲಿ ಏನು ಊಟನೇ ಮಾಡಕ್ಕಾಗಲ್ಲ. ಪ್ರಿಯಾ, ನಾನು ಕೂಡ ನಿಮ್ಮ ಹಾಗೆ ಮಾಡ್ತೀನಿ ಪಕ್ಕ ಬಿಡು ಅಕ್ಕ. ಹೌದಾ? ಸೂಪರ್, ಸೇಮ್ ಪಿಂಚ.